ದೇವರ ಪೂಜೆಗೆ ಅವಶ್ಯಕವಾದ ದೀಪ, ಧೂಪ, ನೈವೇದ್ಯದಂತೆ ಹೂಗಳು ಕೂಡ ಒಂದು. ನವರಾತ್ರಿ ಸಮಯದಲ್ಲಿ ದುರ್ಗಾದೇವಿಯನ್ನ ಬಣ್ಣ ಬಣ್ಣದ ದೀಪಗಳಿಂದ ಹೇಗೆ ಅಲಂಕಾರ ಮಾಡ್ತಾರೋ ಹಾಗೆ ಹೂಗಳಿಂದ ಕೂಡ ಅಲಂಕಾರವನ್ನ ಮಾಡ್ತಾರೆ. ನವರಾತ್ರಿಯಲ್ಲಿ ದುರ್ಗಾದೇವಿಯ ಯಾವ ರೂಪಕ್ಕೆ ಯಾವ ಹೂಗಳನ್ನು ಅರ್ಪಿಸಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆ ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡೋಣ. ದುರ್ಗಾದೇವಿಯು ಶಕ್ತಿ ಮತ್ತು ನ್ಯಾಯದ ದೇವತೆಯಾಗಿದ್ದು ಎಲ್ಲ ಸಂದರ್ಭಗಳಲ್ಲೂ ಅವ್ಯವಸ್ಥೆ, ಶಾಂತಿ, ಶಾಂತತೆ, ಸಹಾನುಭೂತಿ ಮತ್ತು ಸುವ್ಯವಸ್ಥೆಯನ್ನು ತರುತ್ತಾರೆ. ಅವರು ಸಂಪೂರ್ಣವಾಗಿ ಪ್ರಶಾಂತವಾಗಿ ಕಾಣುತ್ತಾರೆ ಮತ್ತು ಕೆಂಪು ರೇಷ್ಮೆ ಸೀರೆಯನ್ನು ಧರಿಸಿ ತನ್ನ ಎಂಟರಿಂದ ಹದಿನೆಂಟು ತೋಳುಗಳಲ್ಲಿ ವಿವಿಧ ಆಯುಧಗಳನ್ನ ಮತ್ತು ಉಪಕರಣಗಳನ್ನ ಹಿಡಿದು ಹುಲಿಯ ಮೇಲೆ ಸವಾರಿ ಮಾಡ್ತಾರೆ. ದುರ್ಗೆಯ ಪ್ರಸಿದ್ಧ ಹಬ್ಬವಾದ ನವರಾತ್ರಿಯನ್ನ ಪ್ರಪಂಚಾದ್ಯಂತ ಹಿಂದೂಗಳು ದೇವಿಯ ವಿವಿಧ ರೂಪಗಳನ್ನ ಆವಾಹನೆ ಮಾಡಲು ಮತ್ತು ಪ್ರತಿಷ್ಠಾಪಿಸಲು ಆಚರಿಸುತ್ತಾರೆ. ಪ್ರತಿದಿನವೂ ದೇವಿಯ ಒಂದೊಂದು ರೂಪಕ್ಕೆ ಮೀಸಲಾಗಿರುತ್ತದೆ. ಭಕ್ತರು ಒಂದು ನಿರ್ದಿಷ್ಟ ದಿನದಂದು ಶಕ್ತಿಯ ಪ್ರತಿಯೊಂದು ರೂಪಕ್ಕೆ ಪ್ರಿಯವಾದ ಹೂಗಳನ್ನು ಅರ್ಪಿಸುತ್ತಾರೆ. ನವರಾತ್ರಿಯ ಒಂಬತ್ತು ದಿನವೂ ದುರ್ಗಾದೇವಿಯ ಯಾವ ರೂಪಕ್ಕೆ ಯಾವ ಹೂಗಳನ್ನು ಅರ್ಪಿಸಬೇಕು ಅಂತ ತಿಳಿಯೋಣ ಬನ್ನಿ. ನವರಾತ್ರಿಯ ಮೊದಲ ದಿನ ದುರ್ಗಾದೇವಿಯನ್ನು ಶೈಲಪುತ್ರಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಶೈಲಪುತ್ರಿ ಎಂದರೆ ಪರ್ವತರಾಜನ ಮಗಳು. ಹಾಗೂ ಅವತ್ತಿನ ದಿನ ದೇವಿಗೆ ಕೆಂಪು ದಾಸವಾಳ ಹೂಗಳು ಮತ್ತು ತುಪ್ಪವನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ನವರಾತ್ರಿಯ ಎರಡನೇ ದಿನ ದುರ್ಗಾಮಾತೆಯ ಬ್ರಹ್ಮಚಾರಿಣಿ ರೂಪವನ್ನ ಪೂಜೆ ಮಾಡಲಾಗುತ್ತೆ. ಬ್ರಹ್ಮಚಾರಿಣಿ ರೂಪದಲ್ಲಿ ಅಂದ್ರೆ ಪಾರ್ವತಿ ದೇವಿಯು ಈ ರೂಪದಲ್ಲಿ ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡ್ತಾರೆ. ಆಕೆಯ ತಪಸ್ಸು ಮತ್ತು ದೃಢತೆಯಿಂದ ಸಂತೋಷಗೊಂಡ ಶಿವನು ಅವರನ್ನ ತನ್ನ ಹೆಂಡತಿಯಾಗಿ ಸ್ವೀಕರಿಸಿದರು. ಅವತ್ತಿನ ದಿನ ದೇವಿಗೆ ಬಿಳಿ ಹೂಗಳನ್ನು ಅರ್ಪಿಸಿ ಪೂಜೆ ಮಾಡಲಾಗುತ್ತೆ. ಹಾಗೆ ಅವತ್ತಿನ ದಿನ ಬೆಲ್ಲ ಅಥವಾ ಪಂಚಾಮೃತವನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ನವರಾತ್ರಿಯ ಮೂರನೇ ದಿನ ದುರ್ಗಾದೇವಿಯ ಚಂದ್ರಘಂಟಾ ರೂಪವನ್ನ ಪೂಜೆ ಮಾಡಲಾಗುತ್ತೆ. ಅವತ್ತಿನ ದಿನ ದೇವಿಗೆ ಕಮಲದ ಹೂಗಳನ್ನ ಅರ್ಪಿಸುವುದರಿಂದ ಸಂತೋಷ ಮತ್ತು ದೀರ್ಘಾಯುಷ್ಯವನ್ನ ಪಡೆಯಬಹುದು. ಹಾಗೆ ಅವತ್ತಿನ ದಿನ ದೇವಿಗೆ ಹಾಲು ಅಥವಾ ಹಾಲಿನಿಂದ ಮಾಡಿದ ನೈವೇದ್ಯವನ್ನ ಅರ್ಪಿಸಬೇಕು. ನವರಾತ್ರಿಯ ನಾಲ್ಕನೇ ದಿನ ದುರ್ಗಾದೇವಿಯ ಕೂಷ್ಮಾಂಡ ರೂಪವನ್ನ ಪೂಜೆ ಮಾಡಲಾಗುತ್ತೆ. ಕೂಷ್ಮಾಂಡ ದೇವಿಗೆ ಕೇಸರಿ ಬಣ್ಣದ ಹೂಗಳೆಂದರೆ ಬಲು ಪ್ರಿಯ. ಹಾಗಾಗಿ ನಾಲ್ಕನೇ ದಿನ ಕೇಸರಿ ಬಣ್ಣದ ಹೂಗಳನ್ನು ಅರ್ಪಿಸಬೇಕು ಹಾಗೂ ನೈವೇದ್ಯಕ್ಕೆ ಮಾಲ್ಪವವನ್ನು ಅರ್ಪಿಸಬೇಕು. ನವರಾತ್ರಿಯ ಐದನೇ ದಿನ ದುರ್ಗಾ ಮಾತೆಯ ಸ್ಕಂದಮಾತಾ ರೂಪವನ್ನ ಪೂಜೆ ಮಾಡಲಾಗುತ್ತೆ. ನಮ್ಮ ಜೀವನದಲ್ಲಿ ಅದೃಷ್ಟ ಮತ್ತು ಶಾಂತಿಯನ್ನು ತರುವುದಕ್ಕಾಗಿ, ಸಮಸ್ಯೆಗಳಿಂದ ಆದಷ್ಟು ದೂರವಿರುವುದಕ್ಕಾಗಿ ದುರ್ಗಾ ಮಾತೆಗೆ ಹಳದಿ ಬಣ್ಣದ ಹೂಗಳನ್ನು ಅರ್ಪಿಸಬೇಕು ಹಾಗೂ ಅವತ್ತಿನ ದಿನ ಬಾಳೆಹಣ್ಣನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ನವರಾತ್ರಿಯ ಆರನೇ ದಿನ ದುರ್ಗಾ ಮಾತೆಯ ಕಾತ್ಯಾಯಿನಿ ರೂಪವನ್ನ ಪೂಜೆ ಮಾಡಲಾಗುತ್ತೆ. ಆ ದಿನ ದುರ್ಗಾ ಮಾತೆಗೆ ಮರೂನ್ ಬಣ್ಣದ ಹೂಗಳನ್ನು ಅರ್ಪಿಸಲಾಗುತ್ತದೆ. ಹಾಗೂ ಅವತ್ತಿನ ದಿನ ತಾಯಿಗೆ ಸಿಹಿ ವಿಳ್ಯದೆಲೆ ಅಥವಾ ಜೇನುತುಪ್ಪವನ್ನು ನೈವೇದ್ಯವಾಗಿ ಅರ್ಪಿಸಬೇಕು.
ನವರಾತ್ರಿಯ ಏಳನೇ ದಿನ ದುರ್ಗಾದೇವಿಯ ಕಾಳರಾತ್ರಿ ರೂಪವನ್ನ ಪೂಜೆ ಮಾಡಲಾಗುತ್ತೆ. ನಾವು ಭಯವಿಲ್ಲದೆ ಹಾಗೂ ಯಾವುದೇ ಒತ್ತಡದಿಂದ ಮುಕ್ತರಾಗಿ ಬದುಕೋಕೆ ದುರ್ಗಾದೇವಿಗೆ ನೀಲಿ ಬಣ್ಣದ ಹೂಗಳನ್ನು ಅರ್ಪಿಸಬೇಕು. ಹಾಗೆ ಅವತ್ತಿನ ದಿನ ತಾಯಿಗೆ ಬೆಲ್ಲವನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ನವರಾತ್ರಿಯ ಎಂಟನೇ ದಿನವೂ ದುರ್ಗಾದೇವಿಯ ಮಹಾಗೌರಿ ರೂಪವನ್ನ ಪೂಜೆ ಮಾಡಲಾಗುತ್ತೆ. ಆಕೆಯ ತಪಸ್ಸಿನಿಂದ ಶಿವನು ಪ್ರಸನ್ನನಾಗಿ ಆಕೆಯ ಮುಂದೆ ಪ್ರತ್ಯಕ್ಷನಾದ ನಂತರ ದುರ್ಗಾದೇವಿಯು ಈ ರೂಪವನ್ನ ತೆಗೆದುಕೊಂಡಳು. ದೇವಿಯು ಆಹಾರ ಸೇವಿಸದೆ ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡಿದ್ದರಿಂದ ಆಕೆಯ ದೇಹವು ಕಪ್ಪಗಾಯಿತು. ಆಗ ಶಿವನು ದೇವಿಯ ಮೇಲೆ ಗಂಗಾಜಲವನ್ನು ಸುರಿದಾಗ ಅವಳ ಮೈಬಣ್ಣವು ಕ್ಷೀರ ಬೆಳ್ಳಗಾಯಿತು. ಹಾಗಾಗಿ ನವರಾತ್ರಿಯ ಎಂಟನೇ ದಿನ ತಾಯಿಗೆ ಬಿಳಿ ಬಣ್ಣದ ಹೂಗಳನ್ನು ಹಾಗೂ ತೆಂಗಿನಕಾಯಿಯನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ನವರಾತ್ರಿಯ ಒಂಬತ್ತನೇ ದಿನ ದುರ್ಗಾದೇವಿಯ ಸಿದ್ಧಿದಾತ್ರಿ ರೂಪವನ್ನ ಪೂಜೆ ಮಾಡಲಾಗುತ್ತೆ. ದೈವಿಕ ಜ್ಞಾನ, ಶಕ್ತಿ, ಸ್ಮರಣೆ ಮತ್ತು ಬುದ್ಧಿವಂತಿಕೆಯನ್ನು ಪಡೆಯುವುದಕ್ಕಾಗಿ ಒಂಬತ್ತನೇ ದಿನ ದುರ್ಗಾದೇವಿಗೆ ಕೆಂಪು ಅಥವಾ ಹಳದಿ ಬಣ್ಣದ ಹೂಗಳನ್ನು ಅರ್ಪಿಸಲಾಗುತ್ತದೆ ಹಾಗೂ ನೈವೇದ್ಯವಾಗಿ ಹಲ್ವವನ್ನು ಅರ್ಪಿಸಲಾಗುತ್ತದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನವರಾತ್ರಿಯ ಒಂದೊಂದು ದಿನವೂ ಪ್ರತ್ಯೇಕವಾಗಿ ಯಾವ ದೇವಿಯನ್ನ ಪೂಜೆ ಮಾಡಲಾಗುತ್ತೆ ಹಾಗೂ ಯಾವ ದೇವಿಗೆ ಯಾವ ಹೂಗಳನ್ನು ಅರ್ಪಿಸಬೇಕು, ಯಾವ ನೈವೇದ್ಯವನ್ನ ಅರ್ಪಿಸಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನವರಾತ್ರಿಯ ಸಮಯದಲ್ಲಿ ಅಖಂಡ ಜ್ಯೋತಿಯನ್ನ ಹೇಗೆ ಬೆಳಗಿಸ್ಬೇಕು ಅಂತ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಯಾರಾದ್ರೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ಒಮ್ಮೆ ನೋಡಿ ಬನ್ನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನವರಾತ್ರಿಯ ಮೊದಲ ದಿನ ಯಾವ ರೀತಿ ಕಳಸ ಸ್ಥಾಪನೆ ಅಂದ್ರೆ ಘಟಸ್ಥಾಪನೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ನಿಮಗೂ ಇಷ್ಟ ಆಗಿ ಮತ್ತೊಬ್ಬರಿಗೂ ಉಪಯುಕ್ತವಾಗುತ್ತೆ ಅನ್ನೋ ಥರ ಇದ್ರೆ ಇದನ್ನ ಶೇರ್ ಮಾಡಿ. ಹಾಗೆ ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಆ ದುರ್ಗಾ ಮಾತೆ ಒಳ್ಳೇದು ಮಾಡಲಿ.